ಗುಜರಾತ್ನಲ್ಲಿ Air India ವಿಮಾನ ದುರಂತ ಆಗಿದೆ. ಗುರುತೇ ಸಿಗದಷ್ಟು ಸುಟ್ಟು ಕರಕಲಾಗಿವೆ ದೇಹಗಳು. ಮೃತದೇಹಗಳ DNA test ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಲಾಗಿದೆ. ಪ್ರಯಾಣಿಕರ ಸಂಬಂಧಿಕರೊಂದಿಗೆ DNA test ಮಾಡಬೇಕಾಗತ್ತೆ. ಮರಣೋತ್ತರ ಪರೀಕ್ಷೆ ಬಳಿಕ DNA test ಮಾಡಲಾಗುತ್ತೆ. DNA ಟೆಸ್ಟ್ನ ಬಳಿಕ ಕುಟುಂಬಸ್ಥರಿಗೆ ಮೃತದೇಹದ ಹಸ್ತಾಂತರ ನಡೆಯುತ್ತೆ. ಎಲ್ಲ ಇದು ಒಂದು ದಿನ ಅರ್ಧ ದಿನದಲ್ಲಿ ನಡೆಯುವಂಥ ಕೆಲಸ ಅಲ್ಲ. 3 ದಿನವೋ 4 ದಿನವೋ 5 ದಿನವೋ ಬೇಕಾಗುತ್ತೆ. ಯಾರ ಮೃತದೇಹ ಯಾರ ಸಂಬಂಧಿಕರದ್ದು ಅಂತ ಗುರುತು ಹಿಡಿಯೋಕೆ. ಡೆಡ್ ಬಾಡಿಗಳನ್ನು ನೋಡಬಹುದು, ಅಲ್ಲಿ ನೋಡಬಹುದು. ಯಾರೋ ಬಂದು ಮಗನೇ ಅಂತ ಅಳಕ್ಕಾಗಲ್ಲ, ಅಲ್ಲಿ ಮಗಳೇ ಅಂತ ಅಳಕ್ಕಾಗಲ್ಲ, ಅಪ್ಪ ಅಂತ ಅಳಕ್ಕಾಗಲ್ಲ, ಅಮ್ಮ ಅಂತ ಅಳಕ್ಕಾಗಲ್ಲ. 240 ಡೆಡ್ ಬಾಡಿ ಇರೋದಲ್ಲಿ 240 ಯಾರಿಗೆ ಯಾರು ಸೇರಿದ್ದು, ಯಾವುದಕ್ಕೆ ಯಾವುದು ಯಾರಿಗೆ ಸಂಬಂಧಪಟ್ಟಿದ್ದು ಗೊತ್ತಿಲ್ವಲ್ಲ. ನೋಡಿ ಎಂಥ ದುರಂತ ಇದು ಅಂದರೆ, ಆಲ್ರೆಡಿ ಸತ್ತು ಹೋಗಿದ್ದಾರೆ. ಇಂಥವ್ರು ಸತ್ತು ಹೋದರು ಅಂತ ಬಾಡಿ ಗೊತ್ತಾದ ತಕ್ಷಣವೇ ಸಂಬಂಧಿಕರು ಬರ್ತಾರೆ, ಜೋರಾಗಿ ಅಳ್ತಾರೆ, ಎದೆ ಹೊಡೆದುಕೊಂಡು ಅಳ್ತಾರೆ ಅವರು, ಸಂಸ್ಕಾರಕ್ಕೆ ರೆಡಿ ಆಗಿಬಿಡ್ತಾರೆ. ಇದು ಹಾಗೂ ಅಲ್ಲ, ಇದು ಟೆಸ್ಟ್ಗೆ ಹೋಗಬೇಕು. DNA ಟೆಸ್ಟೆಲ್ಲ ಅರ್ಧ ದಿನದಲ್ಲಿ ಒಪ್ಪತ್ತಲ್ಲಿ ಬರುವಂಥದ್ದಲ್ಲ, ಟೈಮ್ ತೊಗೊಳುತ್ತೆ ಅದಕ್ಕೆ. ಆ ಟೆಸ್ಟ್ ಬಂದು ಅದೆಲ್ಲ ಆದಮೇಲೆ ಆಮೇಲೆ ಇದು ಇಂಥವರ ದೇಹ, ಇಂಥವ್ರಿಗೆ ಸಂಬಂಧಪಟ್ಟಿದ್ದು, ಇಂಥವರ ಹೆಸರಿದು, ಇಂಥ ಸೀಟಲ್ಲಿ ಪ್ರಯಾಣಿಕ ಪ್ರಯಾಣಿಸ್ತಾ ಇದ್ದ ಗೊತ್ತಾಗುತ್ತಲ್ಲ, ಆವಾಗ ಅದು ಹಸ್ತಾಂತರ. ಮೃತದೇಹ ಅದಲು ಬದಲಾಗಬಾರ್ದು ಅಂತ ಎಚ್ಚರ ಕೂಡ ವಹಿಸಲಾಗ್ತಾ ಇದೆ.